ಕಂಜೂಸ್ ಹೆಂಡ್ತಿ ರೀ.
ಇನ್ವರ್ಟ್ ಮಾಡಿದಾಗ ಏನ್ರ ಅಷ್ಟು ಇರಂಗಿಲ್ಲ.
ಸಂಜೆ ಅಂಗಡಿ ಹೋಗಿದ್ನಪ್ಪ ಅಂದ್ರೆ ಮಾಡ್ತೀನಿ ನೀನಾರ.
ಎಳೆ ಬಿಸಿಲು ಇದು. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ಇವತ್ತಿನ ಲಾಗ್ ಈಗ ಚಾಲು ಮಾಡಾಕತ್ತೀನಿ. ನಮ್ಮ ಮನೆ ಅಡುಗೆ ಮನೆ ಬೆಳಕು ಬೆಳಕಲ್ಲ, ಎಳೆ ಬಿಸಿಲು. ಇದು ಕಿಟಕಿ ಕ್ಲೋಸ್ ಮಾಡೀನಿ ಮತ್ತು ಇಲ್ಲ ನಮ್ಮ ಮುಖಕ್ಕೆ ಹಂಗೆ ಬಡಿತಿದ್ರು ಬಿಸಿಲು. ಅಷ್ಟು ಬಿಸಿಲು ಐತೆ ಅಲ್ಲೇ. ಆ ಏಳು ಗಂಟೆನ ಆಗಿಲ್ಲ ರೀ, ಮತ್ತು ಬಿಸಿಲು ಐತೆ ಅಲ್ಲೇ ನಮ್ಮ ಮನೆ ಒಳಗೆ. ಹಾಗೆ ಕರೆಕ್ಟ್ ಸಿಕ್ಸ್ ತರ್ಟಿ ಆಗೈತೆ ಟೈಮ್. ಎಲ್ಲ ಕೆಲಸ ಮುಗಿಸ್ಕೊಂಡ್ ಬಂದೀನಿ, ಅಡುಗೆ ಮನೆಗೆ ಬಂದೀನಿ ಈಗ. ಹಾಗೆ ಲಾಗ್ ಸ್ಟಾರ್ಟ್ ಮಾಡ್ಕೊಂಡ್ರೆ ಆಯಿತು ಬೆಳಗಿನ ಮಾರ್ನಿಂಗ್ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡೀನಿ. ತನ್ನ ಮುಂದೆ ಎದ್ದಿಲ್ಲ, ಇನ್ನೇನು ಎದ್ದೇಳೋ ಟೈಮ್ ಆಯ್ತು ಹೇಳ್ತಾರೆ ಈಗ. ಹಾಗೆ ಬರೀ ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಬರೀ ಈಗ ನಾನು ಮನ್ವಿತಗ ಬಾಕ್ಸಿಗೆ ಅಡುಗೆ ರೆಡಿ ರೆಡಿ ಮಾಡಾಕತ್ತೀನಿ. ಬಿಸಿನೀರು ಒಂದು ಗ್ಲಾಸ್ ಇದನ್ನು ಕುಡಿದ್ಬಿಟ್ಟು ಕರೆಕ್ಟ್ ಹೇಳ್ತೀರಿ. ಅಜ್ಮಾಸ್ ಮೇಲೆ ಹಾಕಿರ್ತೀನಿ, ಒಂದು ಎರಡು ಗ್ಲಾಸ್ ಕರೆಕ್ಟ್ ಇರ್ತೈತೆ ಅದು. ಮೊದಲೆಲ್ಲ ನಾನು ಜೀರಿಗೆ ಕುದಿಸ್ತಿದ್ದೆ. ಈಗೇನು ಸೇಮ್ ರೂಟೀನು ಬಂದು ಈ ನೀರಿಗೆ ಜೀರಿಗೆ ಹಾಕೊಂಡು ಕುದಿಸ್ಕೊಂಡು ಕುಡಿತಿದ್ದೆ. ಮೊದಲೆಲ್ಲ ನಾನು ಡಯಟ್ ಸ್ಟಾರ್ಟ್ ಮಾಡಿದಾಗ ಮ ಇಬ್ರಿಗೆ ತನ್ನ ಮನೆ ಊಟ ಆದಮೇಲೆ, ಆಪ್ರೇಷನ್ ಆದಮೇಲೆ ಸ್ಟಾರ್ಟ್ ಮಾಡಿದ್ದು ನಾನು ಫಸ್ಟ್ ಇದನ್ನ ಇದು ಜೀರಿಗೆ ನೀರು ಕುಡಿಯೋದು. ಮತ್ತು ರಾತ್ರಿ ಒಂದು ಟೈಮ್ ಮಕ್ಕೊಂಡೋಗಿ ಜೀರಿಗೆ ನೀರು, ಬೆಳಗ್ಗೆ ಕೂಡಲೇ ಜೀರಿಗೆ ನೀರು. ಇಷ್ಟಿಟ್ಕೊಂಡೆ ಜೀರಿಗೆ ವೇಸ್ಟ್ ಮಾಡ್ತಿದ್ದೆ ನಾನು. ಜಗ್ಗು ಜೀರಿಗೆ ಹಾಳು ಮಾಡಿ ಡಯಟ್ ಮಾಡುವಾಗ. ಬೇಕು ಫಾಲೋ ಮಾಡಿ ನೋಡ್ರಿ, ಭಾಳ ಭಾಳ ವರ್ಕ್ ಆಗುತ್ತೆ. ಅಷ್ಟಾಗ ಅದು ಇದನ್ನು ಇನ್ನೊಂದು ಇದು ಶುಂಠಿನ ಕುದಿಸಿ ಕುಡಿಬೋದು ನೀರು ಹಸಿ ಅಲ್ಲನ. ಅದೇ ಭಾಳ ಭಾಳ ಭಯಂಕರ ಹೀಟ್ರಿ. ಒಂದು ಇಲ್ಲಂತ ಕವನಂತೂ ಮಾಡಬಾರ್ದು. ಹಾಗೆ ನೆನಪಾಯ್ತು ಹೇಳಿದೆ. ಈಗ ಅವ್ನು ಕುಡ್ಕೋತ ಚಪಾತಿ ಮತ್ತು ಹೀರಿಕಾಯಿ ಪಲ್ಯ ಮಾಡ್ಬೇಕ್ರಿ. ಯಜಮಾನ್ರು ಹೀರಿಕಾಯಿ ತಂದು ಭಾಳ ದಿನ ಐತೆ, ನೀನು ಹೇಳಿದ್ದೆ ಹೀರಿಕಾಯಿ ತಂಬರ್ರಿ ಅಂತೇಳಿ ತೊಗೊಂಬಂದ್ರೆ, ಆದ್ರೆ ಅದು ಅಲ್ಲೇ ಕಿತ್ಕೊಂಡು ಹೋಗಿರ್ತಾರಲ್ರಿ ಅಂಗಡಿ, ಅವಾಗ ತೊಗೊಂಡಾರ ಏನು ಅನ್ಸುತ್ತೆ. ಎಲ್ಲ ಆರಿಸ್ಬಿಟ್ಟಿದ್ದವು, ಅಷ್ಟೇನು ಫ್ರೆಶ್ ಇಲ್ಲ ಹೀರಿಕಾಯಿ. ಅದ್ರಾಗ ನೋಡ್ತೀನಿ ರೀ ಎಷ್ಟು ಚಲೋ ಚಲೋ ಐತೆ ಅಷ್ಟು ನೋಡಿ ಕಟ್ ಮಾಡಿ ಹೀರಿಕಾಯಿ ಪಲ್ಯ ಮಾಡಿ ಚಪಾತಿ ಮಾಡ್ತೀನಿ. ಇದು ತುರಿಯೋದು ಇರುತ್ತಲ್ರಿ, ಅದು ಇತ್ತು ಮೊನ್ನೆ. ಅದು ಹೆಂಗೆ ಮಿಸ್ ಆದೆ ನಮ್ಮ ಬಾಂಡೆ ತಿಕ್ಕೋ ಮುಸ್ರು ನೀರಾಗ ಹೋಗ್ಬಿಟ್ಟೈತ್ರಿ ಗಟ್ರಕ್ಕೆ. ಹಾಗಾಗಿ ಈ ವಾಟೆ ಹಳೆಗೆಲ್ಲ ನಾವೆಲ್ಲ ಮೊದ್ಲು ಅವು ಇರ್ತಿದ್ದಿಲ್ಲ, ಇದರಲ್ಲೇ ಮಾಡ್ತಿದ್ವಿ. ಈಗ ಒಂದು ಪ್ರತಿಯೊಂದಕ್ಕೂ ಒಂದೊಂದು ಸಾಮಾನಾಗ್ಯಾರ ಈಗ. ಇದನ್ನು ತುರಿಯಕ, ಅದನ್ನು ತುರಿಯಕ, ಇನ್ನೊಂದಕ್ಕೆ ಇನ್ನೊಂದಕ್ಕೆ ಅಂತ.
ಸ್ನೇಹಿತರೆ, ಈಗ ನೋಡಿರಿ ಹೀರೆಕಾಯಿ ಎಲ್ಲ ಹೆಚ್ಕೊಂಡು ಹೆಚ್ಕೊಂಡು ಈಗ ಪಲ್ಯ ಮಾಡಾಕತ್ತೀನಿ ರೀ. ಪಲ್ಯ ಏನೋ ಈಸಿಯಾಗಿ ಮಾಡ್ಕೊಂಬಿಡ್ಬೋದು, ಇದು ಎಮರ್ಜೆನ್ಸಿ ಮಾಡ್ಕೊಬೋದು, ಭಾಳ ಹೊತ್ತವರೆಗೆ ಕುದಿಯೋಕೆ ಟೈಮ್ ಬೇಕು ಅನ್ನೋಂಗೆಲ್ಲ ಏನಿಲ್ಲ. ಹಂಗಾಗಿ ನಾನು ಬೆಳಗ್ಗಿಂದು ಮನ್ವಿತಿಗೆ ಏನಾದರೂ ಮಧ್ಯಾಹ್ನ ಬಾಕ್ಸಿಗಿಂತ ಚಪಾತಿ ಪಲ್ಯ ಈ ಥರ ಮಾಡಬೇಕಾದಾಗ ಆಲ್ಮೋಸ್ಟ್ ಬೇಗ ಆಗೋಂಥವು ಪಲ್ಯನ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಕ್ಯಾಬೇಜು ಇಲ್ಲ ಹೀರೆಕಾಯಿ ಇಲ್ಲ ಅಂದ್ರೆ ಕಾಳು ಪಲ್ಯ, ಯಾವುದಾದ್ರೂ ಕಾಳು ಪಲ್ಯ, ನೆನೆಸಿರೋ ಕಾಳು ಪಲ್ಯ, ಇತ್ತ ಇಲ್ಲ ಬೀಟ್ರೂಟು, ಗಜ್ಜರಿ, ಆಲೂಗಡ್ಡೆ ಇಂಥವು ಬೇಗ ಆಗೋಂಥವು ಮಾಡಿರ್ತೀನಿ. ಹೀರೆಕಾಯಿ ಪಲ್ಯ ಮಾಡೇ ಭಾಳ ದಿನ ಆಗೈತೆ ಅಂತೇಳಿ ಹೇಳಿದ್ದೆ ನಾನು, ತರಿಸಿದ್ದೆ. ಅದ್ರೊಳಗೆ ನಾಲ್ಕು ಹೀರೆಕಾಯಿ ಒಳಗೆ ಎರಡು ಚಲೋ ಬಂದವು ರೀ, ಉಳ್ದಿದ್ದೆಲ್ಲ ಕೆಟ್ಟಿದ್ವು, ಬೆಂಡಾಗಿತ್ತು, ಏನು ಅದ್ರೊಳಗೆ ಏನು ಏನು ಪಿಂಡ ಅಂತಲೇ ಇರಲಿಲ್ಲ. ಹಂಗಾಗಿ ಎರಡು ಚಲೋ ಇದ್ವು, ಅದ್ರಾಗ ಸಾಕಾಗತ್ತಾ ತಿನ್ಸಕ್ಕೆ ಮತ್ತು ಸ್ವಲ್ಪ ಕಟ್ಟಕ್ಕೆ ಅಂತೇಳಿ ಅದನ್ನ ಮಾಡಾಕತ್ತೀನಿ. ಏನಿಲ್ಲ ರೀ, ಇದು ಈ ಸಿಂಪಲಾಗಿ ಮಾಡ್ಕೊಬೋದು. ಎಣ್ಣೆ ಕಾದ್ಮೇಲೆ ಜೀರಿಗೆ ಸಾಸಿವೆ ಹಾಕಿ ಒಂದು ಉಳ್ಳಾಗಡ್ಡೆ ಅಥವಾ ಒಂದೂವರೆ ಉಳ್ಳಾಗಡ್ಡೆ ಹೆಚ್ಚಿ ಹಾಕ್ಕೊಂಡು ಕರಿಬೇವು ಹಾಕಿ ಎಲ್ಲನೂ ಫ್ರೈ ಮಾಡಾದಮೇಲೆ ಅದಕ್ಕೆ ಉಪ್ಪು ಖಾರ ಅರಿಶಿನ ಮಾಮೂಲಿ ಹಾಕ್ಕೊಳ್ಳೋದು. ಹಸಿ ಖಾರ ಆದ್ರೆ ಹಾಕ್ಕೊಬೋದು, ನಾನು ಒಣ ಖಾರನ ಹಾಕ್ಕೊಳಕತ್ತೀನಿ ರೀ. ಇಲ್ಲಿ ಖಾರ ಪುಡಿನ ಹಾಕ್ಕೊಂಡೀನಿ. ಆಮೇಲೆ ಇದಕ್ಕೆ ಮೇನಾಗಿ ಗುರೆಳ್ಳು ಪುಡಿ ಅಥವಾ ಶೇಂಗಾ ಪುಡಿ ಹಾಕಿದರೆ ಇನ್ನೂ ಮಸ್ತಾಗುತ್ತೆ, ಒಳ್ಳೆ ಮಂದಗೆ ಗ್ರೇವಿ ಥರ ಆಗುತ್ತೆ ರೀ. ಅನ್ನ ಅನ್ನದ ಜೊತೆಗೂ ಭಾರಿ ಇರ್ತೈತಿ. ಅದನ್ನು ಯಾವುದೇ ಪುಡಿ ಏನು ಹಾಕೊಳಕತ್ತಿಲ್ಲ ಈಗ, ಎಮರ್ಜೆನ್ಸಿ ಖಾಲಿ ಆಗೈತಿ, ಮಾಡ್ಕೋಬೇಕು ಎರಡು ಪುಡಿನ. ಹಂಗೆ ಸ್ವಲ್ಪ ಅಲ್ಲ ಚಲೋ ಆಗುತ್ತೆ, ಸ್ವಲ್ಪ ಅದ್ರ ತುಂಬ ಜಾಸ್ತಿ ಉಳ್ಳಾಗಡ್ಡೆ ಹೆಚ್ಚಾಕಿ ಅರ್ಧ ಟೊಮೆಟೊ ಹಣ್ಣು ಹೆಚ್ಚೀನಿ ರೀ, ಮಸ್ತ್ ಆಗಿತ್ತು ಟೇಸ್ಟ್. ಈ ಥರ ಮಾಡಿದ್ರೆ ಇನ್ನೂ ಚಲೋ ಆಗುತ್ತೆ ರೀ, ಯಾಕಂದ್ರೆ ಅದ್ರ ತುಂಬ ಉಳ್ಳಾಗಡ್ಡೆ ಇರಬೇಕು ಪಲ್ಯದಾಗ, ಅಂದಾಗ ಪಲ್ಯ ಭಾಳ ರುಚಿ ಆಗುತ್ತೆ. ನೋಡ್ತಿರ್ಬೋದು ಪಲ್ಯ ಒಂದು ಎರಡು ನಿಮಿಷದಾಗ ಪಲ್ಯ ರೆಡಿ ಆಗ್ಬಿಡ್ತೈತಿ. ಜಾಸ್ತಿ ನೀರಾಗಿ ಕುದಿಸೋ ಅವಶ್ಯಕತೆಯೇ ಇಲ್ಲ ರೀ ಇದನ್ನ, ಯಾಕಂದ್ರೆ ಮೇಲೆ ಎಲ್ಲ ಅದು ರಫ್ ಇರೋದೆಲ್ಲ ತೆಗೆದು ಬಿಟ್ಟಿರ್ತೀವಲ್ಲ, ಬೇಗ ಕುದಿತೈತಿ. ಒಂದು ಒಂದು ಸಣ್ಣ ಲೋಟಲ್ಲೇ ನೀರು ಹಾಕಿ ಕುದಿಸ್ಕೊಂಬಿಟ್ರೆ ಹೀರೆಕಾಯಿ ಪಲ್ಯ ರೆಡಿ ಆಗಿಬಿಡ್ತು. ಸ್ನೇಹಿತರೆ, ಈಗ ಎಲ್ಲ ಆತ್ರಿ, ಬಾಕ್ಸ್ ಕಟ್ಟಿದ್ದೆ ಮನ್ವಿತಗ, ಅವನು ಜಳಕ ಎಲ್ಲ ಮಾಡಿ ಬಂದ, ಡ್ರೆಸ್ ಎಲ್ಲ ಹಾಕಿ ರೆಡಿ ಮಾಡೀನಿ. ಈಗ ನಾಷ್ಟ ಮಾಡ್ಸಾಕತ್ತೀನಿ. ಟೈಮು ಎಂಟು ಹತ್ತಾಗೈತೆ ರೀ. ದಿನ ಈ ಟೈಮಿಗೆ ನಾಷ್ಟ ಚಾಲುವಾಗಿರೋದು, ಇವತ್ತು ಈಗ ಚಾಲು ಆಯ್ತು. ಬೇರೆ ಆದ್ರೆ ಸ್ವಲ್ಪ ಫಾಸ್ಟ್ ತಿನ್ಬೋದು ರೀ. ಚಪಾತಿ ಮೊದಲು ಮೂರು ತಾಸು ತಿಂತಾನೆ ರೀ ಒಂದು ಚಪಾತಿನ, ಅಲ್ಲ? ಹ್ಞೂ ಹತ್ತು ತಾಸು ಬೇಗ ತಿನ್ನಪ್ಪ, ಟೈಮ್ ಆಗೈತಿ. ಬಾದಾಮಿ ನೆನೆಸಿಟ್ರಿ ಅಂದರೆ ಅವ್ನು ತೊಗೊಂಡು ತಿನ್ನೋದಿಲ್ಲ. ಇದು ಒಂದು ಬಾದಾಮಿ ತಿನ್ನೋಕೆ ಇಷ್ಟೊತ್ತಾಗೈತೆ. ನಾವು ಮೊಬೈಲ್ ತೊಗೊಂಡು ತಿನ್, ನೀ ತಿನ್, ತಿನ್ನ, ತಿನ್, ತಿನ್ಬೇಕು.
ಕೊಡು, ಸೌಂಡ್ ಕೊಡು, ಸೌಂಡ್ ಕೊಡು. ಸ್ನೇಹಿತರೆ, ಟೈಮು ಈಗ ಆಗೈತೆ ರೀ ಒಂಬತ್ತು ಹದಿನೈದು. ಮನ್ವಿತಿಗ ಸ್ಕೂಲ್ಗೆ ಹೋಗಿ ಬಸ್ ಸತೀಶ್ ಬಂದಮೇಲೆ ಚಪಾತಿ ಮಾಡಿದ್ನಲ್ರಿ. ಆಮೇಲೆ ಇವರು ಸುಸ್ಲ ಮಾಡು ಅಂತ ಹೇಳಿದ್ರು. ಮನುಗ ಮಾಡಿ ಆ್ಯಕ್ಚುಲಿ ಇವತ್ತು ಮನ್ ನಾಷ್ಟ ಮನುಗ ತಿನ್ಸಿ ಕಳ್ಸೋದಿತ್ತು ರೀ. ಇದು ನಾಷ್ಟ ಟೈಮ್ ಆಗ್ಬಿಡ್ತ್ರಿ. ಅವ್ನು ಜಳಕ ಮಾಡ್ಕೊಂಡು ನಿಂತು ಅಲ್ಲಿ ಆಟ ಆಡಕತ್ಬಿಟ್ಟ. ಅವ್ನ್ಗೆ ಡಬ್ಬಿ ಕಟ್ಟ ಅದು ಇದು ಅನ್ನತ್ಲೆ ಟೈಮ್ ಮುಗಿದ್ಬಿಡ್ತು. ಅದಕ್ಕೆ ಏನು ಅಂದ್ಕೊಂಡೆ, ಈಗ ನಾವು ಮಾಡ್ಕೊಂಡು ತಿಂದು ಅವ್ನಿಗೆ ಚಪಾತಿನ ತಿನ್ಸಿ ಕಳ್ಸಿದ್ರಿ. ಅನ್ನ ಇವನ ನಮಗೆಲ್ಲ ನಾಷ್ಟ ಸುಸ್ಲ ಮಾಡೀನಿ, ಎಷ್ಟು ಮಸ್ತ್ ಆಗ್ಯಾವು. ಡಾಣಿ ತಂದಿದ್ರು ಯಜಮಾನ್ರು. ಚಹಾ ತೊಗೊಂಬಂದ್ರು, ಚಹಾ ಕುಡ್ಕೊಂತ ಸುಸ್ಲ ತಿನ್ನಕತ್ತೀವಿ.
ಹ್ಞೂ
ಸಿಕ್ಕಾಪಟ್ಟೆ ತಲೆನೋವು ಹೇಳಿದೆ, ಚಹಾ ತೊಂಬರ್ರಿ ನಾಷ್ಟ ಮಾಡೀನಿ ಅಂತ ಅಂದೆ. ಹಾಗಾಗಿ ಅವ್ರು ಚಹಾ ತಂದು ಕೊಟ್ರಿ, ನಾನು ಸುಸ್ಲ ಮಾಡಿಕೊಟ್ಟೆ. ಮನ್ವಿತಿಗ ಸಂಜಿಕೆ ಅವ್ನ್ಗೆ ಗಿರ್ಮಿಟ್ ಅಂದ್ರೆ ಭಾಳ ಇಷ್ಟ ಹಾಕೋರಿ. ಗಿರ್ಮಿಟ್ ಆಯಿತು, ಸುಸ್ಲ ಆಯಿತು, ಮಂಡಕ್ಕಿ ಐಟಮ್ ಎಲ್ಲ ಇಷ್ಟಪಡ್ತಾನೆ. ಹಾಗಾಗಿ ಸಂಜೆ ಮಾಡಿಕೊಟ್ರೆ ಆಯ್ತು ಅಂತ ಹೇಳ್ಬಿಟ್ಟೆ. ಅಂದ್ರೆ ಕರಿಬೇವು ಕೊತ್ತಂಬರಿ ಎಲ್ಲ ಫ್ರೆಶ್ ಇತ್ತು ರೀ. ಅದಿದ್ದ ದಿವ್ಸ ನನಗೆ ಖುಷಿ ನಮ್ಗೆ ಏನಾರು ಒಂದು ಇಂಥದ್ದು ಮಾಡಕ್ಕ ಅಲ್ಲ. ಏನು ಮಾತಾಡವಲ್ರಲ್ಲ ಬಾಯಿ ಸುಮ್ಮನೆ.
ಮಾತ್ರ ಟೈಮ್ ಇಲ್ಲ, ಒಂದು ಐದು ನಿಮಿಷ ಹುಡುಗ ನಿಂದ್ರ ಪಾಪಿ ಬಂದೆ, ಒಂದು ಐದು ನಿಮಿಷ ಬಾ ಅರ್ಜೆಂಟ್ ಅಂತ ಬಂದೀನಿ. ಇಲ್ಲಿ ಇದನ್ನು ತೊಗೊಂಡು ಕುಂತ್ರೆ ನಾನು ಮಾತಾಡ್ಕೊಂಡು ಕುಂತ್ರೆ ಮತ್ತೆ ಟೈಮ್ ಲೇಟ್ ಆಗುತ್ತೆ.
ಹ್ಞೂ ಬಿಸಿಲು ನೋಡ್ರಿ, ಕದ ಹಾಕೊಂಡ್ ಕೂತ್ ಬಿಡೋದು ನೋಡ್ರಿ ನಾವು ಎಂಟು ಅನ್ನತ್ಲೆ, ಎಂಟು ಅಲ್ಲ ಏಳು ಅನ್ನತ್ಲೆ.
ಹ್ಞೂ.
ಹ್ಞೂ ನೀವು ನಾಷ್ಟ ಮಾಡ್ರಿ, ಲೇಟ್ ಆಯ್ತು ನಿಮ್ಗೆ. ಚಾ ರೀ, ಬಿಸಿ ಬಿಸಿ ಬೆಲ್ಲದ ಚಹಾ ಯಜಮಾನ್ರು ತಂದಿದ್ರು. ನಂಗೆ ಯಾಕೋ ತಲೆನೋವು ಹೋಗ್ವಲ್ದಂಗ ಮತ್ತೊಮ್ಮೆ ಮಾಡಿಕೊಂಡೆ. ಏನು ಸೋಗ್ ಮಾಡ್ತೀನಿ ನೀನಾರ? ಹಾಂ ಸಾಕು ಬಿಡು. ಟಿ ವಿ ಸೌಂಡ್ ಎಷ್ಟಾಗೊಂಡ ಕೊಟ್ಟಿರ್ದಲ್ಲ ನೀನು, ಯಾಕೆ ಹಿಂಗೆ ಮಾಡ್ತೀನಿ ನೀನು ತನು? ಹಾಂ ತನು, ಬುಕ್ ಅಸ್ಲೆ ಉಶ್ ಮಾಡಿಸ್ಲಾ? ಇಂಥದ್ದು ಬಿಡಲೇ ತನು, ಬರೀ ಸೋಗ್ ಮಾಡ್ಕೊತ ಸೋಗ್ ಮಾಡ್ಕೋತ ನೋಡ್ರಿ, ಇಂಥದ್ದು ಮಾಡ್ತಾನ ಅಮ್ಮ. ಆರಾಮ ಇದ್ನಂದ್ರೆ ಮನ್ಯಾಗ ಇದ್ನಂದ್ರೆ ಬರೀ ಈ ಥರ ಏನೇನೇನೇನೇನೋ ಮಾಡೋದು. ಸಾಕು ಸಾಕು ಕಂದ, ನೀ ಸ್ಕೂಲಿಗೆ ಯಾವಾಗ ಹೋಕ್ಕಿ? ಹ್ಞೂ
ಅಲ್ಲಲ್ಲ.
ಹೋಗಲ್ಲ ಯಾಕ? ಯಾಕೆ ಹೋಗಲ್ಲ? ಏನು ನೀ ದೊಡ್ಡ ಆದ್ಮೇಲೆ ಏನಾಕಿಯಮ್ಮ ನೀನು? ಏನಾಗ್ತೀರಿ? ಹ್ಞೂ ಏನಕ್ಕಿ ನೀ ದೊಡ್ಡ ಆದ್ಮೇಲೆ?
ಕಿವಿ ಹೇಳ್ತೀನಿ.
ಕಿವ್ಯಾಗ ಹೇಳ್ತೀಯಾ? ಹೇಳ್ಬಾ, ಕಿವ್ಯಾಗ ಹೇಳ್ತಾನಂತಡ್ರ. ಹ್ಞೂ ಹೇಳಿ. ಹ್ಞೂ ಹೌದಾ?
ಡಾಕ್ಟರ್ ಬೇಕಂತ ಸ್ಕೂಲ್ಗೆ ಹೋಗ್ಬೇಕಲ್ಲ, ಮತ್ತೆ ಯಾವಾಗ ಹೋಗ್ಕಿದ್ದಿ ಸ್ಕೂಲ್ಗೆ? ಹಾಕಂದ ತನ್ಮಯ್, ಸ್ಕೂಲ್ಗೆ ಹೋಗಿ ಜಾಣಾದು ಜಾಣ ಆದಮೇಲೆ ನೀವು ಮುಂದೆ ಡಾಕ್ಟ್ರ್ ಹಾಕಿರಿ. ಹಾಂ, ಸ್ಕೂಲ್ಗೆ ಹೋಗದೆ ಇದ್ರೆ ಹೆಂಗೆ ಡಾಕ್ಟ್ರ್ ಹಾಕಿರಿ?
ಮತ್ತೆ ಮನಸ್ಸು ಅಂತನಲ್ಲ ಮತ್ತೆ.
ಬಿಡ ಕಸಬರ್ಗಿ ಬಿಡ, ಅದನ್ನ ಮುಟ್ಬೇಡ, ಕೈ ಬಿಡ. ಈಗ ಡಾಕ್ಟ್ರ್ ಹಾಕಾರ ನಮ್ಮ ಮನು ಸ್ಕೂಲ್ ಹೊಂಟನಲ್ಲಿ ಯಾಕಾಗಿಲ್ಲ ಅಂತ. ಮನು ಇನ್ನು ಭಾಳ ದೊಡ್ಡವಾಗಬೇಕು. ಡಾಕ್ಟ್ರ್ ಸಣ್ಣರು ಇರ್ತಾರ ದೊಡ್ಡರು ಇರ್ತಾರ?
ಚೆನ್ನಾವ.
ಹ್ಞೂ, ಸಣ್ಣರು ಇರ್ತಾರಾ? ಹ್ಞೂ. ಪಪ್ಪನ ಜೊತೆ ಅಂಗಡಿ ಹೋಕ್ಕಿ ಇಲ್ಲ. ಸ್ನೇಹಿತರೆ, ಈಗ ನೋಡ್ರಿ, ಮಧ್ಯಾಹ್ನ ಅಡುಗೆಗೆ ಇವತ್ತು ನಾನು ಪಾಲಕ್ ಪಾಲಕ್ ರೈಸ್ ಮಾಡಾಕತ್ತೀನಿ ರೀ. ಹಾಗಾಗಿ ಪಾಲಕ್ ಸೊಪ್ಪು ಎಲ್ಲನೂ ಬಿಡಿಸಿಟ್ಕೊಂಡು ಸ್ವಚ್ಛಗೆ ತೊಳ್ಕೊಂಬಂದೇನಿ ರೀ. ಸ್ವಲ್ಪ ಉಪ್ಪು ಹಾಕಿ ಈ ಅಕ್ಕಿ ಹಿಡಿ ಸಾಣಿಗೆ ಅಂತೀವಲ್ಲ, ಇದ್ರಾಗ ತೊಳ್ಕೊಂಬಂದೀನಿ. ಎಲ್ಲ ನೀರೆಲ್ಲ ಇಳಿದೈತಿ. ಈಗ ಇದನ್ನು ಕಟ್ಟೇನು ಮಾಡಲ್ಲ ರೀ, ಅದು ಹೆಂಗೈತೆ ಹಂಗನ ಕುದಿಯಕ್ಕೆ ಹಾಕ್ತೀನಿ, ಕುದಿಸ್ಕೊತೀನಿ ರೀ ಅದನ್ನು. ಯಾಕಂದ್ರೆ ಮತ್ತೆ ಮಿಕ್ಸಿ ಹಾಕೋದೈತಲ್ಲ, ಅದನ್ನೇನು ಕಟ್ ಮಾಡೋ ಅವಶ್ಯಕತೆ ಇಲ್ಲ. ಹಂಗಾಗಿ ಈಗ ಇದನ್ನು ಒಂದು ಸಣ್ಣ ದೊಡ್ಡದ್ರಾಗ ಕುದಿಯಕ್ಕೆ ಇಡ್ತೀನಿ ರೀ, ಬೇಗ ಆಗುತ್ತೆ ಅಡುಗೆ ಅಂತೇಳಿ. ಈಗ ಇದು ನೀರು ಕುದಿ ಬಿದ್ದ ಮೇಲೆ ಪಾಲಕ್ ಸೊಪ್ಪು ಹಾಕೋಣ. ಈಗ ಎಲ್ಲ ಬಬ್ಬಲ್ ಬಬ್ಬಲ್ ಬಂದೈತೆ ರೀ ನೀರು, ಹಾಕೋಣ. ಇದು ನಾನು ನಮ್ಮ ರೆಸಿಪಿ ಚಾನಲ್ನಾಗ ಅಪ್ಲೋಡ್ ಮಾಡೀನಿ ರೀ ಆಲ್ರೆಡಿ. ಎಲ್ಲ ಪೂರ್ತಿಯಾಗಿ ಬೇಕಂದ್ರೆ ಅಲ್ಲಿ ಹೋಗಿ ನೋಡ್ರಿ, ಭಾರಿ ಮಸ್ತ್ ಆಗತ್ತಿದೆ ಪಾಲಕ್ ರೈಸ್. ಕುದಿಲಿ ಇದು ಬೇಗ ಬೇಗ. ಬಿಸಿಲು ಹೆಂಗೈತಿ ಗೊತ್ತ್ರಿ ಯಪ್ಪ, ಕಣ್ಣು ತೆಗೆದು ನೋಡೋಕ್ಕಾಗಲ್ದು ಹೊರಗಡೆ. ಬೆಳಗಿನ ನಾಷ್ಟದ ಬಾಂಡೆ ತಿಕ್ಕಿಲ್ರಿ ನಾನು, ಹಂಗೆ ಕೂತೀನಿ, ಹಂಗೆ ಒಳಗಿನ ಕೆಲಸ ಮಾಡ್ಕೋತ ಹೊರಗೆ ಹೆಜ್ಜೆ ಇಡಿಸ್ಕೊಡಲ್ದು. ಈ ಬ್ಯಾಸ್ಗೆ ಬಿಸಿಲು ಇತ್ತಲ್ರಿ ಈ ವರ್ಷ, ಹಂಗೈತಿ ಈಗ. ಹಾಗೆ ಅದು ಕುದಿಲ್ರಿ, ತೋರಿಸ್ತೀನಿ ನಿಮ್ಗೆ ನಾನು. ಹಂಗಾಗಿ ಒಟ್ಟೆ ಇದಕ್ಕೂ ಹೊರಗೆ ಹೋಗಿಲ್ಲ. ಆಮೇಲೆ ಈ ತಲೆನೋವು ಒಂದು ವಿಪರೀತ ತಲೆನೋವು ಐತ್ರಿ ಬಾ. ನೋಡಲ್ಲಿ ಕಾಲು ಸುಡಾಕತ್ತೇವ್ರಿ. ಇಲ್ಲಿಂದ ಅಲ್ಲಿಗೆ ಏನೋ ಒಂದು ಚೆಲ್ ಬರ್ಬೇಕಂದ್ರೆ ಹೋಗೋಕ್ಕಾಗಲ್ದು. ಅಲ್ಲಿ ನೋಡ್ರಿ ಬಟ್ಟೆ ಹಂಗೆ ಇಟ್ಟೀನಿ, ಅಲ್ಲ ಬಟ್ಟೆ ಅಲ್ಲ ಬಾಂಡೆ. ಆ ಪರಿ ಬಿಸಿಲೈತಿ.
ಮಮ್ಮಿ, ಇಲ್ಲಿ
ಓಮ ಏನು ನೋಡ್ರಿ, ಏನು ಆಟ ಆಡಕತ್ತಿ?
ಮಮ್ಮಿ ಓ ಪತ್ತು ಅವನ ಬಂತ.
ಹಾಂ. ಇವು ಇಪ್ಪತ್ತು ರೂಪಾಯಿ, ಒಂದು ನಲ್ವತ್ತು ರೂಪಾಯಿನಾ? ಹಾಂ ಸರಿ, ನಮ್ಗೆ ನಲ್ವತ್ತು ರೂಪಾಯ್ದು ಕೊಡಿರಿ, ಎರಡು ಕೊಡಿರಿ. ಪುಷ್ ಮಾಡಂದ್ರೆ ಎರಡೂವರೆಗೆ ಮಾಡ್ತೀನಿ ಅಂದನ್ರಿ. ಟೈಮಿಂಗ್ ಹೇಳೋಣ, ಎರಡೂವರೆಗೆ ಮಾಡಿಸ್ಬೇಕಂತ. ಬಾತ್ರೂಮ್ನಾಗ ಮಾಡ ಮಾಡಲ್ರಿ ಅವನು, ಅಲ್ಲೇ ಮಾಡ್ತಾನೆ ಹೊರಗೆ. ಅವ್ರ ಪಪ್ಪ ತಲೆ ಸ್ನಾನ ಮಾಡಿಸ್ತೀನಿ ಅಂದಾಗ ಅಷ್ಟೇ ಬಾತ್ರೂಮ್ನಾಗ ಬರೋದು ಅವರು. ಆಟ ಆಡಾಕತ್ತೆ ನಾವು ಮೊನ್ನೆ ಮನ್ವಿತ್ ಬರ್ದಿದ್ನಲ್ರಿ, ಆ್ಯಕ್ಟಿವಿಟಿ ಮಾಡಿದ್ನಲ್ಲ, ಅದು ತೊಗೊಂಡು ಆಟ ಆಡ್ಕೊ ಕೂತಾನೆ ಇವತ್ತು.
ತಗೋ.
ಒಂದೇ ಬೇಕ್ರಿ ನಮ್ಗೆ, ಇಷ್ಟು ಬ್ಯಾಡ್ರಿ.
ಬಾಳ ಬರ್ತಾವ.
ಬಾ ಬರ್ತಾವ ನಲ್ವತ್ತು ರೂಪಾಯ್ಕ? ಹಾಂ ಸರಿ.
ಎಲ್ಲಿವು?
ಹ್ಞೂ ಏನಿವು?
ಪೇಪರ್.
ಪೇಪರಾ?
ಆ ಆ ಇ ಈ.
ಆ ಆ ಇ ಈ
ಮೇಲೆ ಉ ಊಟ ಅಲ್ಲವ.
ಉ ಊ ಊಟ ಅವೆಲ್ಲ ಅದಾವ.
ಹ್ಮ್.
ಹ್ಞೂ ಈಗ ನೋಡ್ರಿ, ಪಾಲಕ್ ಸೊಪ್ಪು ಅದನ್ನ ತಕೊಂಡು ಆರ್ಸ ಆರಕ್ಕೆ ಬಿಟ್ಟಿದ್ರೆ ಆರೈತಿ, ಈ ಥರ ಆಗೈತಿ, ಪೂರ್ತಿ ಕುದ್ದೈತಿ. ಇದಕ್ಕೆ ಸ್ವಲ್ಪ ಒಣ ಕಾಯಿ ಒಣ ಕೊಬ್ಬರಿ ಹಾಕೀನಿ ರೀ. ನೀವು ತೆಂಗಿನಕಾಯಿನ ಹಾಕ್ಕೊಬೋದು ಹಸಿದು. ಕೊತ್ತಂಬರಿ ಸ್ವಲ್ಪ ಅಲ್ಲ, ಹಸಿಮೆಣ್ಸಿಕಾಯಿ ಇಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ಹೌದಲ್ಲ ಅನ್ನಷ್ಟು ನೀರು ಹಾಕ್ಕೊಂಡು ಇದನ್ನು ರುಬ್ಬನ್ರಿ. ಈಗ ನೋಡಿರಿ, ಹೇ ಖಾರ ಇರುತ್ತದು ಪಾಲಕಿನ ಮಸಾಲೆ, ಅದು ನೆಕ್ಲೆ ಅಂತೈತೆ ಅದು ಗಂಡು.
ನೆಟ್ಟಿಲ್ಲೇ. ನಿನ್ನ ನಾನು.
ನೋಡಿರಿ, ಈ ಥರ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡೆ ಸಾಕು ಆಯ್ತು. ಇದು ಒಂದೇ ಸರಿ ಗಿರ್ರ ಅನ್ಸಿದ್ರೆ ಆಗ್ಬಿಡ್ತೈತಿ. ಯಾಕಂದ್ರೆ ಸೊಪ್ಪಿಂದಲ್ಲ ತಡ ಆಗಲ್ಲ. ಕಾಳು ಕೊಬ್ಬರಿ ಅದಾದ್ರೆ ಒಂದು ಎರಡು ಮೂರು ಸಲ ಟೈಮ್ ತೊಗೊತೈತಿ. ಸೊಪ್ಪು ಬೇಗ ಗ್ರೈಂಡಾಗಿ ಮಾಡ್ಕೊಂಬಿಡ್ಬೇಕು, ಮಾಡ್ಕೊಂಬಿಡ್ಬೋದು. ಮಿಕ್ಸರ್ ತೆಗೆದು ಇಟ್ಬಿಡಣ್ರಿ ಇದನ್ನ. ಅಂದರೆ ಇಲ್ಲಿ ನಮಗೆ ಜಾಗ ಆಕ್ಕೈತಿ ಜಾಸ್ತಿ. ಮೊಟ್ಟೆ ತಂದಾರ, ಆ ಟ್ರೇ ತುಂಬೈತ್ರಿ ಮೊಟ್ಟೆದು, ಮತ್ತು ಹೆಚ್ಚಿಗೆ ತಂದಾರ, ಹಾಗಾಗಿ ಕಡೆಗೆ ಅದಾವು ಹಾಡಾಗ.
ಚೌಚಿಲ್ಲಿ.
ಈಗ ನೋಡ್ರಿ, ನಾನು ಪಾಲಕ್ ರೈಸ್ ಮಾಡಾಕತ್ತೀನಿ. ಈ ಥರ ಎಣ್ಣೆ ಬಿಡೋವರೆಗೆ ಇದನ್ನ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಮಾಮೂಲಿ ಪಲಾವ್ಗೆ ಏನು ಹಾಕ್ತಿರಲ್ಲ ಫಸ್ಟಿಗೆ ಅದ ಹಾಕೋದ್ರಿ. ಸ್ವಲ್ಪ ತುಪ್ಪ ಎಣ್ಣೆ ಹಾಕ್ಕೊಂಡು ಚಕ್ಕೆ ಲವಂಗ ಏಲಕ್ಕಿ ಅದೆಲ್ಲ ಹಾಕ್ಕೊಂಡು ಎಲ್ಲನೂ ಘಮ ಬಂದು ಬಂದಮೇಲೆ ಉಳ್ಳಾಗಡ್ಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಈಗ ರುಬ್ಬಿಟ್ಟಿರೋಂಥ ಇದು ಪಾಲಕ್ಕಿಂದು ಪೇಸ್ಟ್ ಎಲ್ಲ ಹಾಕ್ಕೊಂಡೀನಿ. ಹಾಕ್ಕೊಂಡು ಹಸಿದಾಗಿರ್ತೈತಲ್ರಿ ಇದು, ಹಾಗಾಗಿ ಇಲ್ಲಿ ಸ್ವಲ್ಪ ಎಣ್ಣೆ ಬಿಡೋವರೆಗೆ ಈ ಥರ ಫ್ರೈ ಮಾಡ್ಕೋಬೇಕು ಈ ಟೈಮ್ನ್ಯಾಗ. ಅಂದಾಗ ಅದು ಚಲೋ ಆಗುತ್ತೆ. ಹಾಂ ಹ್ಞೂ ಡ್ರಾಮಾ ಡ್ರಾಮಾ. ಇದಕ್ಕೆ ಈ ಟೈಮ್ನಾಗ ಒಟಾಣಿ ಇದ್ರೆ ಒಟಾಣಿನ ಹಾಕ್ಕೊಬೋದ್ರಿ, ಭಾರಿ ಆಗುತ್ತೆ. ನಾನು ಒಟಾಣಿ ಹಾಕ್ಕೊಳಕತ್ತಿಲ್ಲ. ಒಂದು ಗಜ್ರಿ ಇದ್ರೆ ಗಜ್ರಿನ ಹಾಕ್ಕೊಬೋದ್ರಿ, ಭಾರಿ ಆಗತ್ತೆ.
ಪೂರ್ತಿ ಎಣ್ಣೆ ಬಿಡಲಿ ಅದು ಅಲ್ಲಿವರೆಗೆ ಹಿಂಗೆ ಸಣ್ಣಗೆ ಕೈ ಆಡ್ಕೊಂತನೇ ಇರ್ಬೇಕು ರೀ, ಹಸಿ ವಾಸನೆ ಹೋಗೋವರೆಗೂ. ಟೊಮೆಟೊ ಹಣ್ಣು ತೊಗೊಂಡೀನಿ, ಟೊಮೆಟೊ ಹಣ್ಣು ಈಗ ಹಾಕ್ಕೊಬಾರ್ದು, ಆಮೇಲೆ ಹಾಕ್ಕೋಬೇಕ್ರಿ. ಈಗ ಅದು ಫ್ರೈ ಆಗಲಿ, ಸಣ್ಣ ಇಡೋಣ. ಹಾಗೆ ಪಾಲಕ್ ಸೊಪ್ಪು ಕುದಿಸಿದ ನೀರನ್ನ ಈ ಥರ ಸೋಸಿ ಎತ್ತಿಟ್ಕೊಂಡೀನಿ ರೀ. ಅದು ಹಾಕಕ್ಕೆ ಬೇಕ್ರಿ ಆಮೇಲೆ ಇದಕ್ಕೆ, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ, ಕುದ್ದಿರೋದು ಅದ್ರೊಳಗೆ ಇರ್ತದೆ ಎಲ್ಲ. ಈಗ ಇದಕ್ಕೆ ನಾವು ಏನೇನು ಹಾಕೋಬೇಕು ಅನ್ನೋದನ್ನ ಈಗ ತೋರಿಸ್ತೀನಿ. ಸ್ವಲ್ಪ ಫಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ ರೀ. ಉಪ್ಪು, ಆಮೇಲೆ ಸ್ವಲ್ಪ ಅರಿಶಿನ, ಖಾರ ಪುಡಿ ಏನು ಬ್ಯಾಡ್ರಿ, ಇಷ್ಟ ಸಾಕು ಇದಕ್ಕೆ. ನೋಡ್ರಿ ಎಲ್ಲ ಹಸಿ ವಾಸನೆ ಹೋಗೈತಿ, ಎಲ್ಲ ಡ್ರೈ ಆಯ್ತು, ನೀರಿನ ಅಂಶ ಎಲ್ಲ ಹೋಗಿ. ಈಗ ನಾವು ಇದಕ್ಕೆ ನೀರು ಸೇರ್ಸ್ಕೊಳಣ್ರಿ. ಈಗ ನೋಡ್ರಿ ಅದಕ್ಕೆ ಅಳತೆ ತಕ್ಕಾಗ ನೀರು ಹಾಕ್ಕೊಂಡು ಈಗ ರುಚಿ ನೋಡಿಕೊಂಡು ಏನು ಕಡಿಮೆ ಇದ್ರೆ ಹಾಕ್ಕೊಬೋದು, ಉಪ್ಪು ಖಾರ ಏನಾದರೂ. ಈಗ ಈ ಟೈಮ್ನಾಗ ಟೊಮೆಟೊ ಹಣ್ಣು ಈಗ ಹಾಕೀನಿ ರೀ. ಹಾಕಿ ಇದು ಕುದಿ ಬಿಡಿ ಪೂರ್ತಿ. ಆವಾಗ ಅಕ್ಕಿ ಸೇರಿಸಿ ಎರಡು ವಿಸಿಲ್ ತೊಗೊಂಡ್ರೆ ರೆಡಿ ಆಗ್ಬಿಡ್ತೈತೆ ರೀ. ಸ್ನೇಹಿತರೆ ಈಗ ನೋಡಿರಿ ಚೂರು ಸಾಲ್ಟ್ ಕಡಿಮೆ ಇತ್ತು, ಅದಕ್ಕೆ ಮೇಲೆ ಸಾಲ್ಟ್ ಹಾಕ್ಕೊಂಡೀನಿ ಅಷ್ಟ. ಸಖತ್ತಂದು ಸಖತ್ತಾಗೈತೆ ರೀ.
ಅದು ಓಡ್ಸ್
ಎಷ್ಟು ಕಡೆ ಎಲ್ಲ ಕಡೆ ಎಷ್ಟು ಚಂದಾಗ ಇದು ಕವರ್ ಆಗೈತೆ ನೋಡ್ರಿ. ಕೋಟಿಂಗ್ ಐತೆ, ಕೋಟಿಂಗ್.
ಮಮ್ಮಿ
ಹೇ ಮಸ್ತ್ ಐತೆ ನೋಡ್ತಾನು
ಮಮ್ಮಿ.
ತಿನ್ಬಾ.
ಸರಿ ಹಾಗಾದ್ರೆ ಪ್ಲೀಸ್ ನಾ ತೆಗೆದು ಬಿಡ್ತೀನಿ ಕಾವ್ಯ.
ಸ್ನೇಹಿತರೆ ಈಗ ನೋಡ್ರಿ ರಾತ್ರಿ ಏಳು ಗಂಟೆ ಏಳುವರೆ ಆಗತೈತ್ರಿ ಹತ್ತತ್ರ. ಇವತ್ತು ಯಜಮಾನ್ರು ಸಂಜೆ ಮೇಲೆ ಅಂಗಡಿಗೆ ಹೋಗಲಿಲ್ಲ, ಯಾಕಂದ್ರೆ ನಿಮಗೆಲ್ಲ ಗೊತ್ತೈತಿ ಗೊತ್ತೈತಿ ಎಲ್ಲ ಗೊತ್ತಿಲ್ಲ, ಆದರೆ ಹೇಳ್ತೀನಿ.
ಗೊತ್ತೈತಿ ನಾ ಲಾಗ್ ಇದ್ದ ಇವತ್ತು ಈದ್ಮೇಲೆ ಅದನ್ನ ಮೆರವಣಿಗೆ ಮಾಡತ್ತಾರ ಇಲ್ಲಿ.
ಇದು ಮೆರವಣಿಗೆ ಅದೆಲ್ಲ ಐತ್ರಿ, ಗದ್ದಲ ಐತಿ ರೋಡೆಲ್ಲ. ಪೊಲೀಸ್ ಅಂಗಡಿ ಬಂದ್ ಮಾಡ್ಸ್ಯಾರ, ಬಂದ್ ಮಾಡ್ಸ್ಯಾರ
ಇಲ್ಲ, ಬಂದ್ ಮಾಡ್ಸಂಗಿಲ್ಲ, ನಮ್ಗೆ ಅಲ್ಲೇ ಇದಾಯ್ತು. ನಮ್ಮ ಪ್ರೋಗ್ರಾಮ್ ಅದು ನಾವು ಬಂದ್ ಮಾಡಿ ಚಲೋ ಉತ್ತಮ.
ಹ್ಞೂ ಭಾಳ ಗದ್ದಲ ಇರ್ತಲ್ರಿ.
ಪ್ರತಿ ವರ್ಷ ಬಂದ್ ಮಾಡತ್ತೀನಿ ನಾವು.
ರೆಡಿ ಆಗ್ಯಾರಿ, ನಾವು ರೆಡಿ ಆಗೀವಿ, ಸಿಂಪಲ್ಲಾಗಿ ಹೊರಗಡೆ ಹೊಂಟೀವಿ. ಏನಪ್ಪ ಅಂದ್ರೆ ಏನು ರೀ ನೈಟ್ ಡಿನ್ನರ
ಡಿನ್ನರ್ ಮಾಡಿ ನಿನಗೆ ಗೊತ್ತು, ನೀವು ಅಲ್ಲಿ
ಸ್ನ್ಯಾಕ್ಸ್ ಅಥವಾ ಡಿನ್ನರ್ ಏನಾದರೂ ಒಂದು ಮಾಡ್ಕೊಂಬರ್ತೀವಿ ರೀ. ಆಮೇಲೆ ಹೇಳ್ತೀವಿ <laughs> ಏನಾಯ್ತು ಅನ್ನೋದು, ಏನು ತಿಂದ್ವಿ ಅಂತ ಅಲ್ಲಿ ಹೋಗಿಂದ. ಹಾಗೆ ಹೊರಗಡೆ ಹೊಂಟೀವಿ. ಇವರು ಸಂಜೆ ಅಂಗಡಿ ಹೋಗಿಲ್ಲಪ್ಪ ಅಂದ್ರೆ ಫಿಕ್ಸ್ ಇರುತ್ತೆ ಅದು ಹೊರಗಡೆ. ಅವರು ಖುಷಿ ಆಕಾರ, ನನಗೂ ಖುಷಿ ಆಯ್ತು ಮೇನಾಗಿ ಅವ್ರಿಗೆ.
ಅವ್ರಿಗೇನು ಹೋಗೋದೇ ಬಿಡೋದು ಇರ್ತೈತಿ ಇಲ್ರಿ, ಈಕಿಗೆ ಮಾತ್ರ ಇರ್ತೈತಿ ರೀ ಫೋನ್.
ನಂಗೆ ನಂಗೆ ಹೌದು.
ಹಾಂ, ಮಕ್ಕಳ ಸಲುವಾಗಿರ ಅಲ್ರಿ, ನನ್ನ ಸಲುವಾಗಿರ ಅಲ್ಲಿ, ಒಟ್ಟಿನಲ್ಲಿ ಹೋಗ್ತೀವಿ. ಒಟ್ಟಿನಲ್ಲಿ ಖುಷಿ ಇರ್ತೀವಿ ಎಲ್ಲ ಫ್ಯಾಮ್ಲಿ ಎಲ್ಲ ಒಂದು ಔಟಿಂಗ್ ಹೋಗಿ ಬಂದ್ರೆ ಹಂಗಾಗಿ.
ಹ್ಞೂ ಹ್ಞೂ ಫ್ಯಾಮ್ಲಿ ಭಾಳ ಟೈಮ್ ಕೊಡ್ಬೇಕಲ್ರಿ, ಹಾಗಾಗಿ ಕರ್ಕೊಂಡು ಹೋಗ್ಕೇನಿ ರೀ. ಮನ್ಯಾಗಿದ್ದಾಗ ಹೊರಗಡೆ ಏನಿಲ್ಲ ರೀ, ಇಲ್ಲೇ ವಿದ್ಯಾಗಿರಿಗೆ ಹೋಗೋದು, ಇಲ್ಲ ಅಂತಂದ್ರೆ ಬಾಗಲಕೋಟೆ ಹೋಗೋದು, ಏನಾರ ಒಂದು ಎಗ್ ರೈಸ್ ತಿನ್ನೆ, ಪಾನಿಪುರಿ ತಿನ್ನೆ, ದ್ವಾಸೆ ತಿನ್ನ್ಯಾರ, ಪಾವ್ ಭಾಜಿ ಅಂದ್ರೆ ಏನದು ತಟ್ಟೆ ಇಡ್ಲಿ ತಿಂತೀವಿ ಭಾಳ ಅಂದ್ರೆ ಒಂದೊಂದು ಪಿಕ್ನಿಕ್ ಹೋದಂಗೆ ನಮ್ಗೆ, ಅವ್ರಿಗೂ ಒಂದೊಂದು ಖುಷಿ ರೀ.
ಪಾವ್ ಬಜ್ಜಿ ತಿನ್ನೆ, ಪಾವ್ ಬಜ್ಜಿ ತಟ್ಟೆ ಇಡ್ಲಿ ಇಷ್ಟ.
ಒಳಗೆ ಒಳಗೆ ಸಿಟಿ ಜೀವನನೇ ಹಿಂಗಲ್ಲ ರೀ, ಪ್ಯಾಟೆ ಒಳಗೆ ಪ್ಯಾಟ್ಯಾಗ ಒಳಗಿರೋ ಮಂದಿ ಹಣೆ ಬರನೇ ಅಷ್ಟು.
ಹಾಂ
ನಾನು ಆಲ್ಮೋಸ್ಟ್ ನೌಕರಿ ಜನ ಕೇಳ್ತೀನಿ, ಅದ್ರಾಗೂ ಪೊಲೀಸರು ಆಲ್ಮೋಸ್ಟ್ ನಂಗೆ ಭಾಳ ಪರಿಚಯ ಅದಾರ. ಅವರಂತೂ ಅವ್ರು ಎಕ್ಸ್ಟ್ರಾ ಲೀವ್ ಇದ್ದಿದ್ದು ತೊಗೊಂಡು ಒಂದು ಟೈಮ್ ಮಾಡ್ಕೊಂಡು ಅವ್ರು ಹೇಳೋ ಟೈಮ್ ಕಾಯಂಗಿಲ್ಲ, ಅವ್ರು ತೊಗೊಂಡು ಅವಕಾಶ ಮಾಡ್ಕೊಂಡು ಹೋಗ್ಬೇಕಂತ.
ಹ್ಞೂ
ಫ್ಯಾಮಿಲಿ ಸಂಬಂಧ ಅವ್ರಾದ್ರು ಮನ್ಯಾಗಿದ್ರು ಖಾಲಿ ಇರಂಗಿಲ್ಲ, ಅವರು ತಿರುಗಾಟ ಅವಾಗ ಮಾಡ್ಕೊತಾರೆ, ಟೈಮ್ ಕೊಡ್ತಾರೆ. ಗೌರ್ಮೆಂಟಿಂದ ಈ ಬೇರೆ ಥರ ಫ್ಯಾಮಿಲಿ ಇದ್ದವ್ರು ಸಂಡೇಗೆ ಒಂದು ಫಿಕ್ಸ್ ಹೋಗ್ತಿರ್ಬೋದು ಅಂತ ನಾನು ಅನ್ಕೋತೀನಿ.
ನಾವು ಈ ಥರ ಬಂದ್ ಮಾಡಿದಾಗ ಫಿಕ್ಸ್ ರೀ, ಸಂಡೆ ಗಿಂಡೆ ಅಂತ ಇಲ್ಲ.
ಹ್ಞೂ
ಒಟ್ನಲ್ಲಿ ಏನಾದರೂ ಅಂಗಡಿ ಯಾವುದೋ ಕಾರಣದಿಂದ ಹೋಟೆಲ್ ಅಂಗಡಿ ಇದ್ದಾಗ ನಾವು ಹೋಗಿರ್ತೀವಿ.
ನಮ್ಮ ಹೋಟೆಲ್ ಬಂದಿದ್ದಾಗ ನಾವು
ಸಣ್ಣ ಸಣ್ಣ ಖುಷಿನ ಎಂಜಾಯ್ ಮಾಡ್ಬೇಕ್ರಿ, ಜೀವನ ಇಷ್ಟ ಇರೋದು ಜೀವನದಾಗ.
ಹ್ಞೂ
ಒಟ್ನಲ್ಲಿ ಎಲ್ಲದ್ರಾಗೂ ಖುಷಿ ಹುಡುಕ್ಬೇಕು ಇಷ್ಟ ರೀ, ಏನಿಲ್ಲ ಜೀವನದಾಗ.
ಜೀವನದಾಗ ಏನೈತಿ ರೀ, ದುಡಿಬೇಕು, ತಿನ್ಬೇಕು, ಜಗಳ ಆಡ್ಬೇಕು, ಗನ್ ಐತಿ.
ದುಡಿಬೇಕು, ತಿನ್ಬೇಕು, ಜಗಳ ಮಾಡ್ಬೇಕು ಇಷ್ಟ. ಏ ತನುಮನ ಈಗ ಫುಲ್ ಖುಷಿ ಆಗ್ಬಿಟ್ಟಾರೆ.
ನಡಿ ಹೋಗೋಣ.
ಆಮೇಲೆ ಹೊರಗಡೆ full D J sound D J sound D J sound, ದಾರಿ ಗೀರಿ ಅದಾವ ಇಲ್ಲ ಗೊತ್ತಿಲ್ಲ, ಎಲ್ಲೆಲ್ಲ ಎಲ್ಲೆಲ್ಲ ಹೊಕ್ಕಿವೇನೋ ಗೊತ್ತಿಲ್ಲ.
ಹ್ಞೂ
ಅದನ್ನು ಭಾಳ ಗದ್ದಲ ಐತ್ರಿ ಹೊರಗಡೆ.
ಹೆವಿ ಸೌಂಡ್ ಇರೋ ಡಿ ಜೆ ತೊಗೊಂಬಂದಾರ. ಹ್ಞೂ ಹೋಗೋಣ.
ಹ್ಞೂ ಏನೇ ಕೆಂಪಿ ಸುಂದ್ರಿ ಹಾಯ್ ಹಾಯ್ ಹೇಳ ತನು ಆರಾಮಿಲ್ಲ ಅದಕ್ಕೆ
ಆರಾಮಾಗೇನ್ರಿ ತಮ್ಮ? ಹಾಂ ಹೇಳ.
I I
ಹ್ಞೂ
ಹಾಯ್. ಯಪ್ಪೋ ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ ಏನ್ರಿ ದಾರಿ?
ದಾರಿ ಚಲ ದಾರಿ ಚಲೋ ಐತೆ ಇಲ್ಲ, ದಾರಿ ರಸ್ತೆ ಚಲೋ ಐತೆ ಇಲ್ಲ, ಬಂದ್ಬಿಟ್ಟು ನಾವು ಹಂಗ
ಹಾಂ ದಾರಿ ಇಲ್ರಿ, ಹಂಗೈತಿ ರೋಡ್ ತುಂಬ ಅದಾರ ಜನ. ನಮ್ಮ ಮನೆಯಿಂದ ಏಕ ರೋಡ್ ನೋಡ್ರಿ ಇದು, ನಮ್ಮ ಅಂಗಡಿ ಸರ್ಕಲ್.
ದಾರಿ. ಈಗ ನೋಡ್ರಿ, ನಾವು ವಿದ್ಯಾಗಿರಿ ಬಂದೀವಿ. ವಿದ್ಯಾಗಿರಿ ಕಾಲೇಜ್ ಸರ್ಕಲ್ ಕಡೆ ಅದೀವಿ. ಇಲ್ಲಿ ನೋಡ್ರಿ, ಪದವಿ ದಾಮೋದರ ಕೃತಿ ಬಿಡುಗಡೆ ಸಮಾರಂಭ ನಿಮಿತ್ತ ಪ್ರಾಣೇಶ್ವರ ಬರತ್ತಾರಂತ.
ಹಕ್ಕಿಯ ಹೆಗಲೇರಿ
ಆಮೇಲೆ ಇನ್ನೊಬ್ರು ಯಾರೋ ಗೋಪಾಲಕೃಷ್ಣ ಶಾ ಅವರು
ಕಲಾಭವನ ನವನಗರ.
ಎಲ್ಲಿಂದ ಬರತ್ತಂತ.
ಹಾಂ ಇವರು ಬರ್ತಾರಲ್ಲ ಇವರು, ಹಾಂ
ಯಾರು ನಿಂತ್ರ ಸಿಗ್ತೇವೆ ಬರ್ರಿ ಸಂಡೇ
Bagalkote.
ಹಾಂ ರೀ ಪ್ರಾ ಇವರು ಬರ್ತಾರಲ್ಲ ಪ್ರಾಣೇಶ್ ಸರ್,
ಸುಮ್ಮಿರಪ್ಪ ನಿಂತ್ರ ಹೋದ್ರು. ಹ್ಞೂ ಪ್ರಾಣೇಶ್ವರ ಬರತ್ತಾರ.
ನಾವು ಬರೋಣ. ಅವ್ರ ಲೈವಲ್ಲಿ ಪ್ರೋಗ್ರಾಮ್ ನೋಡೇ ಇಲ್ಲ ಒಮ್ಮೆ.
ಹೌದಾ?
ಹಾಂ ಏನೈತಿ ಇಪ್ಪತ್ತೆರಡನೇ ತಾರೀಕು ಐತಿ ಕಲಾಭವನ್.
ನೋಡಿ, ಕಲಾಭವನ ಇಲ್ಲ.
ನಾವು ಯಾವಾಗಲೂ ಇಲ್ಲೇ ಬಾಗಲಗುಡಿಗೆ ಏನೋ ಬಂದ್ರೆ ನವನಗರ ಅಲ್ಲೇ ಬರೋದು, ಏನೋ ಫಂಕ್ಷನ್ ಆದ್ರೆ. ಬರ್ರಿ ಯಾರಾದ್ರೂ ಬರೋರು,
ಸರಿ,
ಇನ್ನೂ ಟೈಮ್ ಐತಿ ನಡ್ರಿ.
ಬನ್ನಿ ಬನ್ನಿ.
ಹಾಂ ಬನ್ನಿ ಬನ್ನಿ ನಡ್ರಿ ನಡ್ರಿ, ಉಲ್ಟಾ ಟಪ್ಗೆ ಹಾಕ್ಕೊಂಡು.
ನಮ್ಮ ಮಣ್ಣು ಹೊಟ್ಟಾಗಿದ್ದಾಗ ಇದ್ದಾನು ಬರತ್ತಾಳ ನಮ್ಮ ಹೆಂಡತಿ. ಇದು ಅಂಗಡಿನೇ ಇಂಪ್ರೂವ್ಮೆಂಟ್ ಆಗೈತಾಳ. ಮೊದ್ಲು ಬೇರೆ ಸ್ವಲ್ಪ ಇದು, ಈಗ ಸ್ವಲ್ಪ ದೊಡ್ಡ ದೊಡ್ಡ ಹಾಕಿಬಿಟ್ರಲ್ಲ. ನಾಲ್ಕು ಜನ ಎಲ್ಲ ಕುಂತ್ಬಿಟ್ರ ಸರಿ ತಾನ.
ಮನು, ನೀವು ಸಣ್ಣರ್ದ ಬರ್ದಿದ್ದೆ, ನಾವು ಬರೀ ಕುರ್ಚಿ ಅಷ್ಟು ಹಾಕಿದ್ರಿ ಇಲ್ಲಿ. ಈ ದೊಡ್ಡ ದೊಡ್ಡ ಸೋಫಾ ಹಾಕ್ಬಿಟ್ಟಾರ ನೋಡು.
ಅಂತ ಕುರ್ಚಿ ಹಾಕಾರ್ರಿ.
ಹಾಂ, ಇಂಥವು ಇಂಥವಲ್ಲ ಕಟ್ಟಿಗೆ ಒಂಥರ.
ಅವು ಇದು ಫೋಟೋ ಅದ ನೋಡ್ರಿ ನಮ್ಮ.
ಹ್ಞೂ
ಅವು ಬರ್ತಿದ್ದಲ್ಲ ಇವು ಸಣ್ಣ ಇದು ಸಣ್ಣ ಬರ್ತಿದ್ದಲ್ಲ ನೀನು ಆ ಫೋಟೋ.
ಹ್ಞೂ ಹ್ಞೂ ಏನು ನೋಡತ್ರಿಪ್ಪ ಚಾಟ್ ಇವ್ರು ನೀವು ಆರ್ಡರ್ ಮಾಡೋದು ಈಗ
ಏನಾರ ಐಸ್ ಕ್ರೀಮ್.
ಏನಾತ?
ಏನಿಲ್ರಿ, ನಾವು ಏನಾದ್ರು ಡಿನ್ನರ್ ಈ ಥರ ಮಾಡ್ಬೇಕಂತ ಅನ್ಕೊಂಡ್ವಿ. ಅಲ್ಲಿ ಹೋದ್ರು ನಾವಷ್ಟೇ ತಿಂತೀವ್ರಿ, ಇವ್ರಿಬ್ರು ಅಷ್ಟೇ ತಿನ್ನೋದಿಲ್ಲ.
ಸ್ಪೆಷಲಿ ನಮ್ಮ ತನು ಅಂತೂ ಹೊರಗಿಂದ ಏನು ಹೊಟ್ಟೆ ತುಂಬಂಗಿಲ್ಲ ರೀ, ಹಾಗಾಗಿ ಹ್ಞೂ
ಹಾಗಾಗಿ ಇಲ್ಲಿ ಬಂದೇವ್ರಿ. ಇಲ್ಲಿ ಪಾವ್ ಬಜ್ಜಿ ಫ್ರೆಶ್ ಪಾವ್ ಇರ್ತಾವ, ಅನ್ನ ತಿಂತಂತ ಅಂತೇಳಿ.
ಪಾವ್ ಬಜ್ಜಿ ಸೇವ್ ಪುರಿ ತಿಂದು ನಮ್ಮ ಮನೆಗೆ ಹೋಗಿ ಮತ್ತೆ ಎಗ್ ರೈಸ್ ಮಾಡೋಣ.
ಎಗ್ ರೈಸ್ ಮಾಡೋಣ.
ಸ್ಪೆಷಲ್ ಎಗ್ ರೈಸ್ ಮಾಡೋಣ, ಕುಕ್ಕರ್ನ ಮಾಡ್ತೀವಲ್ಲ. ಹೋಮ್ವರ್ಕ್ ಮಾಡ್ಸ ಮತ್ತೆ ಎಗ್ ರೈಸ್ ಮಾಡ್ತೀನಿ. ಮತ್ತು ನಾ ಖಾಲಿ ಇದಿಲ್ಲ ಮನ್ಯಾಗ, ಏನಾರ ಕೆಲಸ ಹಚ್ಚ.
ಹಾಂ, ಆಯ್ತು. ಆಮೇಲೆ ಅಲ್ಲಿ ಹೋಗಿ ಈಗ ಒಂದು ಐನೂರು ರೂಪಾಯಿ ಇಡ್ತೀವಿ ಏನಿಲ್ಲ ಅಂದ್ರೆ ಅದು ಹೊಟ್ಟೆನೂ ತುಂಬೋದಿಲ್ಲ. ಯಾಕ್ರಿ ಇಲ್ಲ ನೂರು ರೂಪಾಯಿದಾಗ ಖುಷಿ
ಹ್ಞೂ ಕಂಜೂಸ್ ಅಂತೀರಿ.
ಖುಷಿ ಪಟ್ಟಕ್ಕೆ ಫಸ್ಟ್ ಹೇಳಿದ್ರಿ ದೊಡ್ಡ ಹೋಟೆಲ್ದ ಹೆಸರು ಹೇಳಿದ್ದೆ, ಅದೇನೋ ಮತ್ತೆ ನಡು ಬರುವಾಗ ಮತ್ತೆ ಚೇಂಜ್ ಮಾಡ್ಕೊಂಡು ಇಲ್ಲಿ ಬಂದ್ವಿ. ಯಾಕಂದ್ರೆ ಅವ್ರ ಸಲುವಾಗಿ ಎಲ್ಲರೂ ಬರೋದು ನಾವು, ಅವ್ರು ಇಷ್ಟಪಟ್ಟು ತಿನ್ನಲ್ಲ ಅಲ್ಲಿ.
ಹ್ಞೂ
ಅವು ಕಾಸ್ಟ್ಲಿ ಬಂದಿರ್ತವು. ಅವು ಏನೋ ನಾನ್ ರೊಟ್ಟಿ ತಗೊಳ್ಳಿ, ಪರೋಟ ತಗೊಳ್ಳಿ, ತಿನ್ನೋದೇ ಇಲ್ಲ ಇವರು. ನಾನೇ ನಾವು ಹಾಂ ಮೈದಾ ಹಿಟ್ಟು ಅವ್ರು ಇಷ್ಟಪಡಲ್ಲ.
ತಿನ್ನಂಗಿಲ್ಲ, ಅದು ಮೈದಾ ಹಿಟ್ಟಿನ ಅಂತ ನಮ್ಗೆ.
ಅವ್ರು ಇಷ್ಟಪಡೋದು ಇಂಥದ್ರಿ ಪಾವ್ ಭಾಜಿ ಏನಾದ್ರು ನೆಗಡಿ ಇಲ್ಲ ಅಂದ್ರೆ ಐಸ್ ಕ್ರೀಮ್ ಕೊಡಿಸ್ಬಿಡ್ತಿದ್ವಿ, ಖುಷಿ ಆಗ್ಬಿಡ್ತಿದ್ರು ಅವರು. ಆದ್ರೆ ಅವ್ರಿಗೆ ಕೆಮ್ಮು ಅದೈತಿ ಅವ್ನಿಗೆ
ಮನೆಯವ್ರ ಇಬ್ರಿಗೂ ಕೆಮ್ಮು ನೆಗಡಿ ಜ್ವರ ಬಂದೋಗೈತಿ, ಹಂಗಾಗಿ ನಂಗೆ ನೆಗಡಿ ಬಂದು
ಲೈಟಾಗಿ ತೊಗೊಳೋದು ಅಷ್ಟೇ ರೀ.
ಲೈಟಾಗಿ ಪಾವ್ ಭಾಜಿ ಶೇವ್ ತಿಂತೀವಿ.
ಸೇವ್ ಪುರಿ.
ಆರ್ಡ್ರ್ ಕೊಟ್ಟಿವ್ರಾಗ ಏನೇನು ಬರ್ತೈತಿ.
ಹಾಂ,
ಏನು ಬೇಕು ಯಪ್ಪ, ನೆಗಡಿ ಇತ್ತು ಮಿಕ್ಸ್ ತಿನ್ಬಾರ್ದು ಈಗ. ಹ್ಞೂ ವಾವ್, ಸೇವ್ ಪುರಿ ಅಂತ ಕಲರ್ಫುಲ್ ಆಗಿ ಮಸ್ತ್ ಇರ್ತೈತಿ ಇಲ್ಲಿ.
ಪಾನಿಪುರಿ.
ಪಾನಿಪುರಿಯಾ? ಹಾಂ, ತಗೊಂಡು ಸೇವ್ ಪುರಿ ತಿನ್ ಫಸ್ಟ್.
ಎಲ್ಲ ನನ್ನ ಹೆಂಡತಿ ಸವಾಸ, ನಾವು ಇಂಥವೆಲ್ಲ ಕಲ್ತೀವಿ.
ಮಮ್ಮಿ, ಸೇವ್ ಪೂರಿನ ಪಾನಿಪುರಿ ನೀವು ತಿಂತೀರ? ನಮಗೂ ಕೊಡ್ತೀರ?
ಕೊಟ್ಟೆ
ನೀವು ತಿಂತೀರ?
ಹಿಡ್ಕಂಡು
ಹೋಗೋಣ್ರೆ ಕ್ಯಾಪ್ ಹಾಕೊಂಬಂದಿರಿ, ತಂಡಿ ಐತಿ, ಹೋಗಿ ಕ್ಯಾಪ್ ಹಾಕೋರ್ಗೆ ಹೋಗೋಣ ಮನೆಗೆ. ಇನ್ನು ಮನೆ ಹೋಗಿ ಮನ್ವಿತಿನ ಹೋಮ್ವರ್ಕ್ ಐತ್ರಿ, ಮನ್ವಿತ್ ಅರ್ಜೆಂಟ್ ಮಾಡಾಕತ್ತೇನೆ ರೀ, ಬಾ ನಂದು ಹೋಮ್ವರ್ಕ್ ಐತಿ ಮನ್ಯಾಗ ಅಂತೇಳಿ ಸೆಡೋಗ್ನೈತ್ರಿ ಅವ್ನಿಗೆ ಈಗ.
ಇಲ್ಲ.
ಅವ್ನು ಹೊರಗಡೆ ಬಂದ್ರೆ ಹೋಮ್ವರ್ಕ್ ಭಾಳ ನೆನಪಾಗ್ಬಿಡ್ತೈತಿ ರೀ. ಅವ್ರ ಮಮ್ಮಿ ಏನು ಹೇಳಾಕತ್ತಾಳ, ಹಾಕೊಂಡಿತಾನೆ ಕ್ಯಾಪ ಈಗ ತೋರ್ಸು. ವಾ ಸೂಪರ್, ಗುಬ್ಬಿ ಮರಿ ಗುಬ್ಬಿ ಮರಿ ಅದೇ ನೋಡಿ. ಎಲ್ಲ ಟೇಬಲ್ ಖಾಲಿ ಆದವು ರೀ. ನಾವು ಬಂದಾಗ ಇದ್ದಿದ್ದ ಟೇಬಲ್ ಖಾಲಿ ಖಾಲಿ ಆಗೈತ್ಲಿ.
ತುಂಬಿತ್ತು ನಾವು ಬಂದಾಗ.
ಹಾಂ, ನಾವು ಅಷ್ಟೇ ರೀ. ನೀವೆಲ್ಲ ವಿದ್ಯಾಗಿರಿಗೆ ಯಾರೇ ಬಂದಿರಿ ನೋಡ್ರಿ,
ಇಲ್ಲಿ ಬಾ, ಇಲ್ಲಿ ಬಾಯ್
ಈ ಅಂಗಡಿ ಯಾರೇ ಬಂದಿರಿ ಕಮೆಂಟ್ ಮಾಡ್ರಿ.
ಕೊಡ್ಸ್ಲೆ.
ಸ್ವರ್ಯ ಚಾಟ್ ಸೆಂಟರ್ ಏನು ಶಿಲ್ಪ ಇದೆ?
ಏನಕ್ಕಲ್ಲಿ ಸಂಡಿ ಸವಾಯಿ.
ಸಾವರ್ಯ ಚಾಟ್ ಸೆಂಟರ್ ನೋಡ್ರಿ, ವಿದ್ಯಾಗಿರಿ ಒಳಗೆ ಕಾಲೇಜ್ ಸರ್ಕಲ್ ಕಡೆ ಐತಲ್ರಿ ಅಲ್ಲಿ. ಹೋಗೋಣ್ರಪ್ಪ.
ಏನು ಮಾಡತ್ತೀವ?
ಮೊಟ್ಟೆ ಸಿಪ್ಪಿ ಬಿಡ್ಸಾಕತ್ತೀರಿ ತನ ನಾನು ಸೇರಿ. ವಿದ್ಯಾಗಿರಿಗೆ ಹೋಗಿ ಬಂದ್ವಿ ರೀ. ಬಂದು ಸೀದಾ ನಾ ಮನ್ವಿತಂದು ಹೋಮ್ವರ್ಕ್ ಇತ್ತು, ಅದು ಮಾಡಿಸ್ಕೊತ ಕೂತೆ. ಯಜಮಾನ್ರು ಕಿರಾಣಿ ತಂತಾರೆ, ಏನೂ ತೆಗ್ದಿಲ್ಲ, ತೆಗಿಬೇಕು. ನಾ ತೆಗಿತೇನೆ ರೀ, ಇವತ್ತು ಆಗಲ್ಲ. ಹಂಗೆ ಒಂದಿನ ವಸ್ತಿ ಆದಮೇಲೆ ಬಿಚ್ಚೋದು.
ಅದು ಪದ್ಧತಿನೇ ಐತ್ರಿ, ಒಂದು ದಿವಸ ವಸ್ತಿ ಆದಮೇಲೆ ಬಿಚ್ಚಬೇಕು. ಅದ್ರಾಗ ಹರಿದಿದ್ದು ಚೆಲ್ಲಿದ್ದು ಒಡೆದಿದ್ದು ಎಲ್ಲ ಮಿಕ್ಸ್ ಆದ್ಮೇಲೆ ತೊಗೊಂಡು ಗಟ್ರ ಚೆಲ್ಲಿ ಬಿಡೋದು.
ಹಂಗೆ ಹಂಗೇನಿಲ್ಲ ರೀ, ಇವ್ರಾರ ಮಾತಾಡ್ತಾರ, ನಂಗೆ ಮಾತಾಡೋಕೆ ಬಿಡೋದಿಲ್ಲ.
ಹೌದಪ್ಪ, ಭಾಳ ಮಾತಾಡ್ತೀನಿ ನಾ.
ಹಂಗೇನಿಲ್ಲ ರೀ, ನಂಗೆ ಈಗ ತಂದು ಗುಟ್ಲೆ ಬಿಚ್ಚಿರಲ್ಲ, ಒಂದಿನ ಬಿಟ್ಟು ಬಿಚ್ತೀನಿ ಅಷ್ಟೇ. ಅದು ಇದ್ದಿದ್ದು ಒಪ್ಕೋತೀವಿ ನಾವು ಒಟ್ಟು. ನಿಮ್ಮಂಗೆ ಉಪ್ಪು ಖಾರ ಸೇರಿಸಿ ಹಾಕಿ ಹೇಳೋದಿಲ್ಲ ಏನು. ಅದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಟು ಹ್ಞೂ
ಹೇಳ್ತಾರೆ ಉಪ್ಪು ಖಾರ ಯಾರು ಹಚ್ತಾರೆ ಅಂತೇಳಿ. ಒಂದು ಕಡೆ ಒಂದು ಕುಕ್ಕರ್ಲಿ ಸೈಕ್ ತತ್ತಿ ಕುದಿಯಕ್ಕೆ ಇಟ್ಟಿದ್ಲು ಈಕಿ.
ಎಗ್ ರೈಸ್
ಒಂದು ಕುಕ್ಕರ್ ನಾ ಸ್ಪೆಷಲ್ ಎಗ್ ರೈಸ್ ಮಾಡತ್ತೀರಿ ಇವತ್ತು.
ಎಗ್ ರೈಸ್ ಮಾಡತ್ತಾರೆ ಇವಾಗ.
ಮನ್ಯಾಗ ಅಡುಗೆ ಮಾಡಕ್ಕೆ ಭಾಳ ಖುಷಿ ರೀ ನಂಗೆ, ಏನಾರ ಏನಾರ ಮಾಡ್ಕೊಡಕ್ಕೆ. ನಾನು ಇದ್ದಿದ್ದು ಪಾಪ ಅದಕ್ಕೆ ಮಾಡ್ಕೊಂಡು ಮಾಡ್ಕೊಂಡು ತಿಂದು ಬೇಸರ ಆಗಿರ್ತೈತಲ್ರಿ, ರುಚಿ ಬೇರೆ ಬೇಕಲ್ಲ.
ಹ್ಞೂ
ಅವ್ರು ಹಳ್ಳ್ಯಾಗಾದ್ರೆ ಅವ್ರು ಅವ್ರ ಊರಾಗ ಮಗ್ಳ ಮನೆ ಆ ಮನೆ ಈ ಮನೆ ಇಸ್ಕೊಂಡು ಅವ್ರು ಕೊಟ್ಟು ಏನಾದ್ರು ಚೇಂಜ್.
ಸಣ್ಣ ಇದ್ದಾಗ ಅದೆಲ್ಲ, ಈಗ ಏನಿಲ್ಲ, ಸಿಟಿಕ್ಕಿಂತ ಬಲಾಗ್ಯಾವ ಹಳ್ಳಿನ.
ಹೌದಾ?
ಒಬ್ರಿಗೊಬ್ರು ಏನು ಕೊಡೋಣ
ನಂಗೆ ಹಳ್ಳಿ ನೆನಪಂತ್ರಿ, ನಾನು ಹಳ್ಳ್ಯಾಗ ಹುಟ್ಟಿ ಬೆಳ್ದೇನಿ ರೀ. ಆದ್ರೆ ಈಗೆಲ್ಲ ಮತ್ತೆ ಪ್ಯಾಟೆ ಸೇರಿಬಿಟ್ಟಿವಲ್ರಿ, ಜೀವನ ಹಿಂಗೈತಿ. ಹಾಗಾಗಿ ರುಚಿ ಚೇಂಜ್ ಆಗ್ಬೇಕಂತ ಅವಾಗವಾಗ ನಾವು ಅಡುಗೆ ಮಾಡ್ತೇವೆ.
ಅದು ಬೇಡ ಇತ್ತು
ನೀವು ನಿಮ್ಮ ಮನ್ಯಾಗ ಯಾರು ನೋಡ್ತಿರ್ತಾರೆ ಅಕ್ಕ ತಂಗಿಯವರು, ನಿಮ್ಮ ಗಂಡುಗಳಿಗೆ ಕೆಲಸ ಹಚ್ಚಿರಿ ಅಡುಗೆ ಮಾಡಕ್ಕೆ. ಹೆಂಗಾರ ಯಾಕೆ ಒಂದು ಸಲ ಬಿಟ್ಟು ಎರಡು ಸಲ ಒಂದು ಸಲ ವೇಸ್ಟ್ ಆಗುತ್ತೆ, ಆಮೇಲೆ ಬರ್ತಲ್ಲ ఏంటి.
ಅಷ್ಟ.
ಹಾಂ, ಪ್ರಯತ್ನ ಮಾಡ್ತಿರ್ಬೇಕು. ನಾನೇನು ನೋಡ್ರಿ.
ಆಮೇಲೆ ಮನೆ ಸ್ವಲ್ಪ ಗಲೀಜು ಮಾಡಿದ್ರೆ ಏನಾತ್ರಿ, ಆಮೇಲೆ ನೀವು ಮಾಡ್ಕೊಳಕ್ ಬರ್ತೈತಿ. ಹಸ್ರು ಕೆಲಸ ಅಷ್ಟೇ.
ಹ್ಞೂ, ಹಚ್ರಿ ಕೆಲಸ ಹಚ್ರಿ. ನನಗೆ ಹಚ್ಚೋಡ್ರಿ ನಾನು ನಿಂತು ಹಿಂಗೆ. ಹಂಗಂತಲ್ರಿ, ನಮ್ಮ ಮನ್ಯಾಗ ಯಾರು ಇಲ್ಲ ಅಂತ ನಾನು ಇಷ್ಟಪಟ್ಟು ಕೆಲಸ ಮಾಡ್ತಿರ್ತೀನಿ. ಹಾಗಾಗಿ ನಾನು ಸ್ಪೆಷಲ್ ಎಗ್ ರೈಸ್ ಮಾಡತ್ತೆ, ನನ್ನ ಹೆಂಡ್ತಿಗೆ ಭಾಳ ಇಷ್ಟ ಅದು ಮನ್ಯಾಗ ಇದ್ನಲ್ಲ. ಹಾಗಾಗಿ ಹಾಗಾಗಿ ಹಿಂಗಾತ್ರಿ. ಎಗ್ ರೈಸ್ ಆಗೈತೆ ಅಂತ ಮಾಡಿದ್ಮೇಲೆ ತೋರಿಸ್ತೇನೆ ರೀ. ಒಲೆ ಮೇಲೆ ಇಟ್ಟು ಬಂದೀನಿ. ಸ್ಪೆಷಲ್ ಕುಕ್ಕರ್ನೇ ಮಾಡೇನಿ ರೀ ಎಗ್ ರೈಸ್. ಇದು ನಾವು ಇನ್ನೊಂದು ಚಾನಲ್ ಒಳಗೆ ಅಪ್ಲೋಡ್ ಮಾಡಿರ್ತೀನಿ ರೀ. ಆ ರೆಸಿಪಿ ಮಸ್ತ್ ಆಗೈತಿ, ಮಸ್ತ್ ಆಗಿರುತ್ತೆ ಕೂಡ. ನಾ ಎರಡು ಮೂರು ಸಲ ಟ್ರೈ ಮಾಡೇನಿ. ನೋಡ್ಕೊಂಬರ್ರಿ. ಆಮೇಲೆ ಈಗ ರೈಸ್ ಆದಮೇಲೆ ಮತ್ತೆ ನಿಮ್ಗೆ ಸಿಗ್ತೀನಿ ರೀ. ನಾವು ಇವರು ಇವ್ರು ಈ ಕೆಲಸ ಮಾಡತ್ತಾರ.
ನಮ್ಮ ತನು ಬಂದ ನೋಡಿ,
ನಮ್ಮ ಮನೆ ತಾವನು ಬಿಜಿ ಅದ ನೋಡ್ರಿ, ಹೋಮ್ವರ್ಕ್ ಮಾಡತ್ತದ ನಟ್ ನಡ ಮನ್ಯಾಗ ಕೂತ್ಕೊಂಡು.
ಎಲ್ಲ ತೋರ್ಸು.
ಹಾಂ,
ಇಲ್ಲ ಅಳಪ್ಪ, ಡಿಸ್ಟರ್ಬ್ ಮಾಡ್ಬಾರ್ದು.
ಸಾರಿ, ಡಿಸ್ಟರ್ಬ್ ಆಗುತ್ತಂತ್ರಿ ಅವನಿಗೆ.
ನೋಡ್ರಿ ಹೆಂಗೆ ಸುತ್ತಿ ಸಲ್ದಂತಾನು ಇಷ್ಟೊಂದು.
ಹ್ಞೂ, ನಮ್ಮ ತವರು ಭಾಳ ಕೆಲಸ ಮಾಡ್ತಾನೆ ರೀ, ಹೆಲ್ಪ್ ಮಾಡ್ತಾನೆ ರೀ. ಮನ್ಯಾಗ ಮೂರು ಮಂದಿ ಗಂಡಸರು ಒಬ್ಬೇ ಹೆಣ್ಮಗ ಅಂದ್ರೆ ಭಾಳ ಹೆಲ್ಪ್ ಮಾಡ್ತೀವಿ ನಾವು ಆಕಿಗೆ.
ಒಪ್ಪ ಮಾತಾರೆ, ಆದ್ರೆ ಡಬಲ್ ತ್ರಿಬಲ್ ತಲೆ ತಿಂತಾರ, ಒದರ್ಸೋತಾರ, ಡಬಲ್ ಕೆಲಸ ಹಚ್ತಾರ ಆಮೇಲೆ.
ಪಾಪಿ ರೀ ಇದು ಪುಣ್ಯದಲ್ಲ, ಏನ ಮಾಡಿದ್ರು ಒಟ್ಟು ಬರೀ ತಪ್ಪು ಕಂಡಿಡ್ತೈತಿ ಏನದು. ಈ ತಿನ್ನ ಹಿಡ್ತೀನಿ
ನಾ ಹಿಡ್ದಿದ್ದೆ.
ಏನೈತಿ ನಾ ಮಾಡ್ಕೊಟ್ಟಿನಿ ಇಲ್ಲಿ ಈಗ ಸುಡಾಗ್ತದ.
ಹ್ಞೂ ಮಸ್ತ್ ಐತ್ರಿ. ಅದ್ರಕ್ಕ ಮೈನಸಪ್ಪ ಅಂದ್ರೆ ನಿಂಬೆಹಣ್ಣು ಇಲ್ರಿ. ಯಾವಾಗಲೂ ಮನೆ ನಿಂಬೆಹಣ್ಣು ಇರೋ, ಇವತ್ತಿಲ್ಲ.
ಇಂಪಾರ್ಟೆಂಟ್ ಮಾಡಿದಾಗ ಏನ್ರ ಇರಂಗಿಲ್ಲ ನಮ್ಗೆ, ಹರ್ಕತ್ ಇದ್ದಾಗ ಇರಂಗಿಲ್ಲ ಯಾವತ್ತು.
ಒಂದಿಲ್ಲ ಒಂದು ಮಿಸ್ ಮಾಡಿರ್ತೇವೆ ನಾವು ಏನೋ ಮಾಡುವಾಗೂ.
ಇದೇ ಮಿಡಲ್ ಕ್ಲಾಸ್ ಫ್ಯಾಮಿಲಿ.
ಹ್ಞೂ ಕರೆಕ್ಟ್, ಮಸ್ತ್ ಐತಿ.
ಚಲೋ ಐತಿ. ಮೆಣ್ಸಿನ್ಕಾಯಿ ತಿನ್ನು ತಿನ್ನು, ಮೆಣ್ಸಿನ್ಕಾಯಿ ತಿನ್ಬಿಡು ಬಲೆ.
ಈಗ ಅಲ್ಲಿ ಪಾವ್ ಭಾಜಿನೂ ಮೆಣ್ಸಿನ್ಕಾಯಿ ತಂದು ಬಂದೆ. ಓ ಹ್ಞೂ ಇದು ಬಂದೈತಾ? E V S M maths ನೀ ಮಾಡಿದ್ದು
ಈಗ ಇವೆಸ್ ಮುಗ್ಯಾಕ ಬಂದೈತ್, ಮ್ಯಾಥ್ಸ್ ಒಂದೋಯ್ತು.
ಮ್ಯಾಥ್ಸ್ ಒಂದೈತ್ಯಾ?
ಹ್ಞೂ
ಜಾಸ್ತಿ ಇಷ್ಟ ತಿಂತೀಯಾ? ಮಸಾಲೆ
ಊಟ ಮಾಡಬಾ, ಆಮೇಲೆ ಮಾಡುವಂತೆ. ಬೆಳಗ್ಗೆ ಎದ್ದು ಮಾಡುವಂತೆ ಬಿಡು ಮ್ಯಾಥ್ಸ್. ಓಕೆ, ಬೇಗ ಎಬ್ಬಿಸೋತೀನಿ. ಅದನ್ನು ಮುಗಿಸಾಕಿ ಎ ಬಿ ಎಸ್ ಒಂದು. ಅವನಿಗೆ ಹೋಮ್ವರ್ಕ್ ಲೇಟಾಗಿ ಕೂತ್ನಲ್ರಿ, ನಾವು ಅಲ್ಲಿ ಹೋಗಿ ಬಂದ್ವಿ, ಎಂಟುವರೆಗೆ ಮನೆಗೆ ಬಂದ್ವಿ. ಅಲ್ಲಿಂದ ಮಾಡಾಕತ್ತೇನ.
ಚೆನ್ನಾಗಿ ಮುಕ್ಕೊಂಡ್ಬಿಟ್ಟ.
ನಿದ್ದೆ ಬರಾಕತ್ತೈತಿ ತನ ಮಕ್ಕೊಂಡ. ಇವತ್ತು ಮಧ್ಯಾಹ್ನ ಕಡಿಮೆ ಮಾಡಿದ್ದ ನಿದ್ದೆ, ಅದಕ್ಕೆ ಊಟ ಮಾಡಿ ಇಲ್ಲಿಗೆ ಇವತ್ತಿನ ಈ ಲಾಗ್ ಇಲ್ಲಿಗೆ ಮುಗಿಸ್ತೀವಿ ಸ್ನೇಹಿತರೆ. ಸಿಗ್ತೇನೆ ಮುಂದಿನ ಲಾಗಲ್ಲ. ಎಲ್ಲರಿಗೂ ಟಾಟಾ ಬಾಬಾ, ಟೇಕೆ. Thanks for watching. ನಮಸ್ಕಾರ, ಗುಡ್ ನೈಟ್.